ಯಾರೇ ಮಾಡಿದ್ರು ಕೋಲಾರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಕೋಲಾರ ಜಿಲ್ಲೆ ಒಂದು ವಾಸ್ತುನೇ ಅಷ್ಟೇ. ಕೋಲಾರ ಜಿಲ್ಲೆಯಲ್ಲಿ ಸಕ್ಸಸ್ ಮಾಡ್ತೀವಿ. ಯಾವುದೇ ರಾಜಕಾರಣಿ ಪ್ರೋಗ್ರಾಮ್ಸ್ ಆಗ್ಬೋದು, ಕೋಲಾರಿಂದನೇ ಸ್ಟಾರ್ಟ್ ಆಗೋದು. ನೀವು ಆಂಧ್ರ ಸಿ ಎಂ ಆಗ್ಬೋದು, ತಮಿಳ್ನಾಡು ಸಿ ಎಂ ಎಲ್ಲ ಕೋಲಾರಕ್ಕೆ ಬಂದ್ಬಿಟ್ಟು ರಾತ್ರಿ ರಾತ್ರಿ ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಇಲ್ಲಿ ದೇವಮೂಲೆ ಒಂದು ವಾಸ್ತು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸಂಕ್ರಾಂತಿ ಹಬ್ಬ ಎಲ್ಲ ಹೊಸತವನ್ನು ತರಲಿ, ಹೊಸತು ಹೊಸತಾಗಿ ಎಲ್ಲವನ್ನು ಬೆಳೀಲಿ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಕೋಲಾರ ಟೌನ್ ಅಲ್ಲಿ. ಯಾಕಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಆಗಿಲ್ಲ. ಅಂದ್ರೆ ಒಳ್ಳೆ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಇಪ್ಪತ್ತ್ ಮೂರನೇ ತಾರೀಕು ಹೊಸ ಮೂವಿ, ಹೊಸ ಮೂವಿ ಅಂದ್ರೆ ಕನ್ನಡದ ಮೂವಿ. ಕನ್ನಡ ಅಂತ ಹೇಳಿದ್ರೆ ಕನ್ನಡ ತಾಯಿ ಚಾಮುಂಡೇಶ್ವರಿ, ಕನ್ನಡ ಕಾವೇರಿ ನೀರು, ಕರ್ನಾಟಕ ಅಂದ್ರೆ ಏನು, ಕೋಲಾರ ಅಂದ್ರೆ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತಹ ಒಂದು ಜಿಲ್ಲೆ. ಈ ಜಿಲ್ಲೆಯಲ್ಲಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಕನ್ನಡ ಮೂವಿ ಕಾರ್ಯಕ್ರಮ, ಅದು ನಮ್ಮ ಜಮೀರ್ ಅಣ್ಣ ಅವ್ರ ಮಗ ಜೈದ್ ಖಾನ್. ನಿಮಗೆ ಧನ್ಯವಾದಗಳು ಕೋಲಾರಕ್ಕೆ ಬಂದಿದ್ದಕ್ಕೆ. ಯಾಕಂದ್ರೆ ಇಲ್ಲಿ ತುಂಬಾ ಅಪ್ಪ ಅವರ ಅಭಿಮಾನಿಗಳು ಜಾಸ್ತಿ. ಅದೇ ರೀತಿ ಒಳ್ಳೆ ಕಾರ್ಯಕ್ರಮ ಹೆಂಗು ನಮ್ಗೆ ಕೋಲಾರ ಜನಕ್ಕೆ ಎಂಟರ್ಟೈನ್ಮೆಂಟ್ ಆಗಿತ್ತು, ನಿಮ್ಮ ಒಂದು ಪ್ರಮೋಷನ್ ಆಯಿತು. ಒಳ್ಳೆ ಕಾರ್ಯಕ್ರಮಕ್ಕೆ ಒಂದು ಹಬ್ಬದ ದಿವಸ ನೀವು ಕೋಲಾರಕ್ಕೆ ಬಂದಿದ್ದೀರಿ ದೇವಮೂಲೆಗೆ ಅಂದ್ರೆ ಒಳ್ಳೇದಾಗುತ್ತೆ, ನಾವು ಸಕ್ಸಸ್ ಆಗ್ತೀವಿ. ಇದಕ್ಕೆ ಒಂದು ಒಳ್ಳೆ ಕಾರ್ಯಕ್ರಮ. ಜೈದ್ ಖಾನ್ ಅವರಿಗೆ ನಾನು ಧನ್ಯವಾದಗಳು ತಿಳಿಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಂ ಎಲ್ ಸಿ ಆದಂತ ಅನಿಲ್ ಅವರು, ಅದೇ ರೀತಿ ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿ ಆದಂತ ಗೌತಮ್ ಅವರು ಗೌತಮ್ ಅವರು ಅದೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಫ್ಸರ್ ಅವರು, ಗ್ಯಾರಂಟಿ ಶಿವಣ್ಣ ಅವರು, ಗೋಪಾಲ್ ಅವರು, ನಮ್ಮ ಮುರಳಿ. ಹಾಗೆ ನಮ್ಗೆ ಏನಾದ್ರು ಒಂದು ಕೆಲಸ ಕೋಲಾರ ವಿಚಾರದಲ್ಲಿ ಯಾವ್ದೋ ಒಂದು ಕೆಲಸ ಆಗ್ಬೇಕಂದ್ರೆ ನಾವು ಫಸ್ಟ್ ಫೋನ್ ಮಾಡ್ತೀವಿ. ಮುಖ್ಯಮಂತ್ರಿಗೆ ಮಾಡ್ಬೇಕಂದ್ರೆ ಪ್ರಭಾಕರ್ ಅವ್ರಿಗೆ ಫೋನ್ ಮಾಡೋದು. ಆ ಸಾಹೇಬ್ರ ಹತ್ರ ಈ ಲೆಟರ್ ಇದೆ, ಹೆಂಗಿದೆ ಸ್ವಲ್ಪ ನೋಡಿ ಕ್ಲಿಯರ್ ಮಾಡಿ ಅಂತ ಹೇಳ್ತೀವಿ. ಅದಕ್ಕೆ ಅವ್ರಿಗೂ ಇವತ್ತು ನಾನು ಧನ್ಯವಾದ ತಿಳಿಸ್ತೀನಿ. ಶಂಶೇರ್ ಅವರು, ಹಾಗೆ ನಮ್ಮ ಮಂಜಣ್ಣವರು, ನನ್ನ ಆತ್ಮೀಯರಾದಂತ ನಮ್ಮ ಅಣ್ಣ ಗಂಗಣ್ಣವರು, ಚಿಟ್ಟಣ್ಣ ಅಲ್ಲಿದ್ದಾರೆ, ಕುತ್ಕೊಂಡಿದ್ದಾರೆ. ಚಿಟ್ಟಣ್ಣ, ಇದೆಲ್ಲ ನೀವೆಲ್ಲ ಸ್ವಲ್ಪ ಇದಕ್ಕೆಲ್ಲ ಸಪೋರ್ಟ್ ಇರ್ಬೇಕೆಲ್ಲ. ನಮ್ಮ ಗಂಗಣ್ಣ, ಚಿಟ್ಟಣ್ಣ ಎಲ್ಲ ಇದ್ದಾರೆ, ನಮ್ಮ ಅಂಬರೀಶ್ ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ. ಮೊದಲು ಬನಾರಸ್ ಫಿಲಮು, ನಾನು ಇವಾಗ ಇಲ್ಲಿ ಬರ್ತಾ ಇರುವಂತ ಹಾಡು ನಾನು ಕಾರಲ್ಲಿ ಕೇಳ್ತಾ ಇದ್ದೆ ಹಾಡನ್ನ. ಆದ್ರೆ ಈ ಫಿಲಮ್ ಅಂತ ಗೊತ್ತಿರ್ಲಿಲ್ಲ ಹಾಡು ನನಗೆ. ತುಂಬಾ ಚೆನ್ನಾಗಿತ್ತು ಅಂತ ರಿಪೀಟ್ ರಿಪೀಟ್ ಆಗಿ ನೋಡ್ತಾ ಇದ್ವಿ. ಬೆಳಗ್ಗೆ ಕೇಳಿದ್ವಿ ಮಹೇಶ್ ನಾವಿಬ್ರು ಕೇಳ್ಕೊಂಡು ಯಾವ್ದೋ ಇದು ಹಾಡು ಚೆನ್ನಾಗಿದೆ, ಹೊಸತರ ಇದೆ ಅಂತ. ಆದ್ರೆ ಈ ಫಿಲಮ್ ಹಾಡು ಅಂತ ಗೊತ್ತಿಲ್ಲ. ಇಲ್ಲಿ ಬಂದು ಕುತ್ಕೊಂಡ ಮೇಲೆ ಗೊತ್ತಾಯ್ತು ಈ ಫಿಲಮ್ ಹಾಡ ಇದು ಅನ್ನೋದನ್ನ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಹಾಡು. ಫಿಲಂ ಸ್ಟೋರಿ ಅಂದ್ರೆ ಚೆನ್ನಾಗಿರುತ್ತೆ, ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆಲ್ಲ. ಆದ್ರೆ ಇವಾಗ ನೋಡಕ್ ಆಗಿಲ್ವಲ್ಲ, ಇವಾಗ ನೋಡೋದು ಇಲ್ಲ. ಇಪ್ಪತ್ತ್ ಮೂರನೇ ತಾರೀಕು ಫಿಲಂ ರಿಲೀಸ್ ಆಗೋದು. ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆದ್ರೆ ಬೆಳಗ್ಗೆ ರಿಲೀಸ್ ಆಗಿದ ತಕ್ಷಣ ಗೊತ್ತಾಗುತ್ತೆ ನಮ್ಗೆ ಹೆಂಗೆ ಅಂತ. ಆದ್ರೆ ಒಂದನ್ನಂತ ತಿಳ್ಕೊಳ್ತೀವಿ, ಕೋಲಾರಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿ, ಎಂಥವ್ರ ಕಾರ್ಯಕ್ರಮ ಮಾಡಿ, ಯಾರೇ ಮಾಡಿದ್ರು ಕೋಲಾರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಕೋಲಾರ ಜಿಲ್ಲೆ ಒಂದು ವಾಸ್ತುನೇ ಅಷ್ಟೇ. ಕೋಲಾರ ಜಿಲ್ಲೆಯಲ್ಲಿ ಸಕ್ಸಸ್ ಮಾಡ್ತೀವಿ. ಯಾವುದೇ ರಾಜಕಾರಣಿ ಪ್ರೋಗ್ರಾಮ್ಸ್ ಹಾಕ್ಬೋದು, ಕೋಲಾರಿಂದನೇ ಸ್ಟಾರ್ಟ್ ಆಗ್ಬೋದು. ನೀವು ಆಂಧ್ರ ಸಿ ಎಂ ಆಗ್ಬೋದು, ತಮಿಳ್ನಾಡು ಸಿ ಎಂ ಎಲ್ಲ ಕೋಲಾರಕ್ಕೆ ಬಂದ್ಬಿಟ್ಟು ರಾತ್ರಿ ರಾತ್ರಿ ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಇಲ್ಲಿ ದೇವಮೂಲೆ ಒಂದು ವಾಸ್ತು, ಅದರಲ್ಲಿ ಬೇರೆ ಇಲ್ಲಿ ಚರಿತ್ರೆ ಇರುವಂತ ಒಂದು ಏರಿಯಾ ಇದು. ಚರಿತ್ರೆ ಅಂದ್ರೆ ನಮ್ಮ ಇವತ್ತು ಕೋಲಾರಮ್ಮ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ನಮ್ಮ ದರ್ಗಾ, ಅದು ಪ್ರಮುಖವಾದಂತಹ Mulbagal ಹೈದರಾಲಿ ದರ್ಗಾ, ವಿರೂಪಾಕ್ಷಿ, ಮಾರ್ಕಂಡೇಶ್ವರ, ಸೀತಿ ಭೈರವೇಶ್ವರ, ಕುರುಮಲೆ Garuda temple, Virupakshi temple, ಆ Mulbagal bus stand Anjaneya Swamy, Katari Gangamma, ಹೆಸರು ನೋಡಿ ಹೆಂಗಿದೆ ಅಂತ. ಈ ತರ ಪವರ್ಫುಲ್ ಆದಂತ ಒಂದು ತಾಲೂಕು ಫಸ್ಟ್ ಸಿ ಎಂ ಕೊಟ್ಟಿರುವಂತದ್ದು ಈ ತಾಲೂಕಿಗೆ. ಆಮೇಲೆ ನಮ್ಮ ಏಷ್ಯಾಗೆ ಫಸ್ಟ್ ಕರೆಂಟ್ ಬಂದಿರುವಂತಹ ಒಂದು ಜಿಲ್ಲೆ ಇದು. First electricity in Asia Kolar ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಿರೋದು ತುಂಬಾ ಉತ್ತಮವಾದಂಥದ್ದು. ಆದ್ರಿಂದ ಈ ಫಿಲಂ ಸಕ್ಸಸ್ ಆಗ್ಬೇಕು. ಈ ಫಿಲಂ ಸಕ್ಸಸ್ ಆಗುತ್ತೆ, ನಿಮ್ಮೆಲ್ಲ ದೊಡ್ಡವರ ಆಶೀರ್ವಾದ ಇರ್ತದೆ. ಇಪ್ಪತ್ತ್ ಮೂರನೇ ತಾರೀಕು ಫಿಲಂ ರಿಲೀಸ್ ಆದಾಗ ಎಲ್ಲರೂ ಫಿಲಂ ಥಿಯೇಟರ್ ಹೋಗಿ ನೋಡ್ಬೇಕು. ಅಲ್ಲೇ ಎಫೆಕ್ಟ್, ಇದು ಮಜಾ, ಎಂಟರ್ಟೈನ್ಮೆಂಟ್ ಸಿಗೋದು ಅಲ್ಲೇ ನಮ್ಗೆ ಸಿಗೋದು. ಅಂದ್ರೆ ಮೊದಲನೇ ಪಿಕ್ಚರ್ ಬನಾರಸ್ ಇದೆಯಲ್ಲ, ಬನಾರಸ್ ಅಂದ್ರೆ ಏನಂತ ಗೊತ್ತಾ ಎಲ್ಲರಿಗೂ? ಬನಾರಸ್ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಸೀರೆಗೆ ಫೇಮಸ್. ಬನಾರಸ್ ಸೀರೆ ಅಂದ್ರೆ ಹೆಣ್ಮಕ್ಳಿಗೆ ಫೇಮಸ್. ಬನಾರಸ್ ಅಂದ್ರೆ ತುಂಬಾ ಖುಷಿ ಸೀರೆ ಅಂದ್ರೆ. ಅಂತ ಪ್ಲಾನ್ ಮಾಡಿ ಒಳ್ಳೆ ಬನಾರಸ್ ಅಂತ ಹೆಸರಿಟ್ಟರು. ಅದು ವಾರಣಾಸಿಯಲ್ಲಿ ಇರ್ತಕ್ಕಂಥದ್ದು, ಬನಾರಸ್ ಅನ್ನೋದು ವಾರಣಾಸಿಯಲ್ಲಿ ವಾರಣಾಸಿ ಇದರಲ್ಲೇ ಇರುವಂತ ಒಂದು ಊರು ಬನಾರಸ್ ಅಂದ್ರೆ. ಅಂತ ಫಿಲಂ ಮಾಡಿದ್ರೆ ತುಂಬಾ ಸಂತೋಷ ಆಗಿದೆ, ಖುಷಿ ಆಗಿದೆ, ಸಕ್ಸಸ್ ಆಗಿದೆ. ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.